ಬದುಕಿನಲ್ಲಿ ನೀವು ಎಲ್ಲರ ದೃಷ್ಟಿಯಲ್ಲೂ ಶ್ರೇಷ್ಠರಾಗಬಹುದು. ಹೊರಗಿನ ಪ್ರಪಂಚ ನಿಮ್ಮ ಯಶಸ್ಸು, ಹುದ್ದೆ, ಪದವಿ, ಹಣ ನೋಡಿ ನಿಮ್ಮ ಬೆಲೆಯನ್ನು ಅಳೆಯುತ್ತೆ. ಆದ್ರೆ ಮನಸಾಕ್ಷಿಯ ಮುಂದೆ ನೀವೇ ನಿಮ್ಮ ನ್ಯಾಯಾಧೀಶರು. ಅದು ಮಾತಾಡೋದಿಲ್ಲ, ಆದ್ರೆ ನೀವು ತಪ್ಪು ಮಾಡಿದಾಗ ಅದು ಅಂತರಂಗದಿಂದ ತಿಳಿ ಹೇಳುತ್ತೆ. ಹೊರಗಿನ ಲೋಕದಲ್ಲಿ ಸಿಗುವ ಪ್ರಶಂಸೆ, ಪದವಿ, ಗೆಲುವು ಇವು ತಾತ್ಕಾಲಿಕ ತೃಪ್ತಿ ಕೊಡಬಹುದು. ಆದ್ರೆ ಮನದಾಳದಲ್ಲಿ ನಿಶಬ್ದವಾಗಿ ಕುಳಿತಿರೋ ಆತ್ಮ ಒಂದಿದೆ. ನೀವು ಆ ನಿಶಬ್ದತೆಯಲ್ಲಿ ಕೂತಾಗ ಮಾತ್ರ ಆ ಆತ್ಮದ ಧ್ವನಿ ಕೇಳಿಸುತ್ತೆ. ಮನಸಾಕ್ಷಿ ಅಂದ್ರೆ ನಿಮ್ಮೊಳಗಿನ ಸತ್ಯದ ಮಾತು. ನೀವು ಮಾಡ್ತಿರೋದು ಸರಿಯೋ ತಪ್ಪೋ ಅಂತ ಅದು ಹೇಳುತ್ತೆ. ನಿಮ್ಮೊಳಗೆ ಸತ್ಯವು ಮೌನವಾಗಿ ಮಾತನಾಡುತ್ತೆ. ಹಾಗಾಗಿ ಹೊರಗಿನ ಯಶಸ್ಸಿಗಿಂತ ಒಳಗಿನ ಶುದ್ಧತೆ ಮುಖ್ಯ. ಯಾಕಂದ್ರೆ ಇಡೀ ಜಗತ್ತಿಗಿಂತ ಮೊದಲು ನೀವು ನಿಮಗ್ ಉತ್ತರ ಕೊಡಬೇಕು. ಪ್ರತಿದಿನವೂ ಶಾಂತವಾಗಿ ಕುಳಿತು ನಿಮ್ಮ ಮನಸ್ಸಿನ ಮಾತನ್ನ ಕೇಳಿಸ್ಕೊಳ್ಬೇಕು. ಆ ಮಾತು ಕೆಲವೊಮ್ಮೆ ಕಠಿಣವಾಗಿರಬಹುದು, ಆದ್ರೆ ಅದು ನಿಮ್ಮ ತಪ್ಪುಗಳನ್ನ ಎತ್ತಿ ತೋರಿಸುತ್ತೆ, ಮರೆಯಾದ ವಾಸ್ತವವನ್ನ ನೆನಪಿಸುತ್ತೆ. ಆ ಮಾತು ನಿಮಗೆ ದಾರಿ ತೋರಿಸುತ್ತೆ, ಎಲ್ಲಿ ನಿಲ್ಬೇಕು, ಎಲ್ಲಿ ಮುಂದುವರಿಯಬೇಕು ಎಂದು ಹೇಳುತ್ತೆ. ಮನಸಾಕ್ಷಿಯ ಈ ಮೌನ ದೀಪ ಎಷ್ಟು ನಿಶಬ್ದವೋ ಅಷ್ಟೇ ಪ್ರಭಾವಶಾಲಿ. ಇದು ಮೆರುಗಿಲ್ಲದ ಬೆಳಕು, ಆದ್ರೆ ಇದು ನಿಜವಾದ ಪಥ ತೋರಿಸುತ್ತೆ. ಇದು ನಿಮ್ಮೊಳಗಿನ ಜಗತ್ತಿಗೆ ಮೃದುವಾಗಿ ತಟ್ಟುತ್ತೆ, ತಪ್ಪಿದ ಹೆಜ್ಜೆಗಳನ್ನ ತಿದ್ದುತ್ತೆ, ನೀವು ಮತ್ತೆ ಸರಿಯಾದ ದಾರಿಗೆ ಬರಲು ಸಹಾಯ ಮಾಡುತ್ತೆ. ಹೊರಗಿನ ಪ್ರಪಂಚ ಎಷ್ಟೇ ಬದಲಾದರೂ ನಿಮ್ಮೊಳಗಿನ ನಿಶಬ್ದ ಬೆಳಕು ನಿಮಗೆ ನಿಜವಾದ ಬದುಕು ಏನೆಂಬುದು ತೋರಿಸುತ್ತೆ.